ಹಾಯ್ ಸ್ನೇಹಿತರೆ, welcome back my YouTube channel.
ಕಪ್ಪು ದಾರದ ಬ್ಲ್ಯಾಕ್ ಥ್ರೆಡ್ ಮಹತ್ವ. ಕಪ್ಪು ದಾರವನ್ನು ಕೈಗೆ, ಕಾಲಿಗೆ ಅಥವಾ ಕುತ್ತಿಗೆಗೆ ಕಟ್ಟುವ ಪದ್ಧತಿ ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಹಳೆಯದು. ಇದಕ್ಕೆ ಆಧ್ಯಾತ್ಮಿಕ, ಮಾನಸಿಕ ಮತ್ತು ಶಕ್ತಿಯ ಅರ್ಥವಿದೆ. ಕಪ್ಪು ದಾರದ ಮಹತ್ವ. 1. ದೃಷ್ಟಿ ದೋಷದಿಂದ ರಕ್ಷಣೆ. ಜನರು ಹೇಳುವಂತೆ ಕಪ್ಪು ಬಣ್ಣ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ನಿಮ್ಮ ಮೇಲೆ ಬರುವ ಕೆಟ್ಟ ದೃಷ್ಟಿಯಿಂದ ರಕ್ಷಿಸುತ್ತದೆ. 2. ಶಕ್ತಿ ಸಮತೋಲನ, ಎನರ್ಜಿ ಪ್ರೊಟೆಕ್ಷನ್. ಕಪ್ಪು ದಾರ ನಿಮ್ಮ ಶಕ್ತಿ ಕೇಂದ್ರಗಳನ್ನು ಪಾಸಿಟಿವ್ ಬಲಪಡಿಸುತ್ತದೆ ಎಂಬ ನಂಬಿಕೆ ಇದೆ. 3. ಮಾನಸಿಕ ಶಾಂತಿ. ಕೈಗೆ ಕಟ್ಟಿದಾಗ ಮನಸ್ಸಿಗೆ ಭಯ ಕಡಿಮೆ, ಆತ್ಮವಿಶ್ವಾಸ ಜಾಸ್ತಿಯಾಗುತ್ತದೆ ಎಂದು ಅನೇಕರು ನಂಬುತ್ತಾರೆ. 4. ಧಾರ್ಮಿಕ ನಂಬಿಕೆ. ಕೆಲವು ದೇವತೆಗಳ ಶನಿ, ಕಾಲಭೈರವ, ಭೂತಾಯಿ ದೈವ ಆಶೀರ್ವಾದಕ್ಕಾಗಿ ಕಪ್ಪು ದಾರವನ್ನು ಕಟ್ಟುವ ಪದ್ಧತಿ ಇದೆ. 5. ನಮ್ಮನ್ನು ನೆಲಕ್ಕೆ ಜೋಡಿಸುವ ಶಕ್ತಿ, ಗ್ರೌಂಡ್.